ಏ ಇದೇನೇ ಬ್ಯಾಗು ಗೀಗು ತಗೊಂಡು ಎಲ್ಲೋ ಹಿಂಗ್ ಹೊಲ್ಟು ಬಿಟ್ರಂಗಿದ್ಯಾ? ಎಲ್ಲಿಗೆ ಇಷ್ಟೊತ್ತಿಗೆ ಹಿಂಗ್ ಹೊಟ್ಟಿದ್ಯಾ?
ಆಗಳ ಎಲ್ಗೋತಿ ಅಂತಂದ್ರೆ ನಾನು ದೇಶ ನೋಡಕ್ ಹೋಗ್ತಾ ಇದ್ದೀನಿ.
ಓ ಏನೋ ಬರೇ ಬಟ್ಟೆ ಬರೇ ಎಲ್ಲ ಬ್ಯಾಗು ಗೀಗೆಲ್ಲ ರೆಡಿ ಮಾಡ್ಕೊಂಡೆಲ್ಲ ಹೊರಟು ಬಿಟ್ಟಿದ್ಯಲ್ಲ, ಎಲ್ಲಿಗೆ ಹೊರಟಿದ್ಯಾ?
ದೇಶ ನೋಡಕ್ ಹೋಗ್ತಾ ಇದ್ದೀನಿ. ದೇಶ ನೋಡಕ್ಕೆ ಯಾಕೆ ದೇಶ ನೋಡಕ್ ಹೋಗ್ಬಾರ್ದ? ನಾನು ನಲ್ವತ್ತೈದು ವರ್ಷದಿಂದ ನಾನು ಇಲ್ಲೇ ಬಿದ್ದು ಬಿದ್ದು ಸಾಕಾಗಿದೆ, ಅದಕ್ಕೆ ದೇಶ ನೋಡಕ್ ಹೋಗ್ತೀನಿ. ಎಲ್ಲಾರು ನನ್ನ ಜೊತೆ ಇರಲ್ಲ, ದೇಶ ನೋಡಕ್ ಬೆಳಿಗ್ಗೆನೆ ಹೋಗ್ಬಿಟ್ಟವ್ರೆ, ಅದಕ್ಕೆ ನಾನು ಈಗ ಹೋಗ್ತಾ ಇದ್ದೀನಿ ದೇಶ ನೋಡಕ್ಕೆ.
ಏ ಬೆಳಿಗ್ಗೆನೆ ಅವ್ರಿಗೆ ಏನು ಮಾಡೋ ಕೆಲ್ಸ ಇಲ್ಲ, ಯಾವ ಒಳಗೆ ಹೋಗ್ತಾವ ನೀನು ಹೋಗ್ಬಿಟ್ರಿ. ಈಗ ನನ್ನ ಹೊಟ್ಟೆ ಪಾಡು ಏನಾಯ್ತು? ಹೊಟ್ಟೆಗೆ ಏನು ಮಾಡಿದ್ವಿ, ಬಟ್ಟೆಗೆ ಏನು ಮಾಡಿದ್ವಿ, ಇನ್ನು ಬರತಕ್ಕ ನಾನು ಏನು ತಿನ್ಬೇಕು? ಎಷ್ಟು ದಿನ ಆಗ್ತದೆ ಇನ್ನು ದೇವಸ್ಥಾನ ಇದು ದೇಶ ನೋಡಕ್ ಹೋಗಿ ಇನ್ನು?
ಅಯ್ಯೋ, ಎಷ್ಟ್ ದಿನ ಆಗ್ಲಿ ನಾ ದೇಶ ನೋಡಕ್ ಹೋಗ್ತೀನಿ. ಒಟ್ಟಿಗೆ ಬಟ್ಟಿಗೆ ಮಾಡ್ಕೊಂಡ್ ತಿನ್ನೋಗು. ಯಾಕೆ ಯಾರು ಮಾಡ್ಕೊಂಡ್ ತಿನ್ನಲ್ವ? ಹೆಂಗಸ್ರು ಇಲ್ದಿದ್ರೆ ಗಂಡಸ್ರುಗಳು ಮಾಡ್ಕೊಂಡ್ ತಿನ್ನೋ, ಹಂಗೆ ನೀನು ಮಾಡ್ಕೊಂಡ್ ತಿನ್ನು.
ಏ ಮಾಡ್ಕಂತೀನಿ ನಾನೀಗ, ನನಗೆಲ್ಲಿ ಮಾಡ್ಕಂತೀನಕ್ ಬರ್ತದೆ, ನನಗೆಲ್ಲಿ ಬರ್ತದೆ?
ನಾನ್ ದೇಶ ನೋಡಕ್ ಹೋಗ್ಬೇಕು. ಯಾಕ್ ಬರೋದಿಲ್ಲ? ಮಾಡ್ಕೊಂಡ್ ತಿನ್ನಿ ಇವಾಗ ಹೆಂಗ ಮಾಡ್ಕೊಂಡ್ ತಿನ್ಕೊಂಡಿರು. ನಾ ದೇಶ ನೋಡಕ್ ಹೋಗ್ಬೇಕು, ಹೋಗ್ತಾ ಇದ್ದೀನಿ ಅಷ್ಟೇನೆ.
ಲೇ ದೇಶ ಲೇ ಇರಲೇ, ದೇಶ ನೋಡಕ್ ಹೋಗೋದು ಹೋಗೋದಿರ್ಲಿ, ಈಗೇನ್ ಖರ್ಚು ಪರ್ಚಿಗೆಲ್ಲ ದುಡ್ಡೆಲ್ಲೈತೆ?
ಅಯ್ಯೋ, ನಿನ್ನಂತರ ಯಾರೋ ಪುಣ್ಯಾತ್ಮರು ಇದ್ದೇವ್ರೆ, ಹಂಗ ಮಾಡ್ಕೊಂತೀನಿ. ನೀನ್ ಹೋಗು ಮನ್ಗೆ. ನಾನು ಹ್ಞೂ ಅಯ್ಯೋ, ಯಾರೋ ಹಿಂಗೆ ಅವ್ರೆ ಪುಣ್ಯಾತ್ಮಗಳು ಯಾರೋ ಇರ್ತಾರೆ.
ಏ ನನ್ನಂತ ಪುಣ್ಯಾತ್ರು ಅಂತೀಯ? ಯಾವನು ನನ್ನಂತ ಪುಣ್ಯಾತ್ಮನು? ಎಲೇ ಹುಳ.
ಹೋಗ್ ದೇಶ ನೋಡ್ಕೊಂಡ್ ಬರ್ತೀನಿ, ನೀನ್ ಹೋಗ್ ಮನ್ಗೋಗಿ ಮಾಡ್ಕೊಂಡ್ ತಿನ್ಕೊಂಡ್ ಮನೆಗಿರು.
ಹ
ನನ್ಗೂ ಸಾಕಾಗಿದೆ ನಲ್ವತ್ತೈದು ವರ್ಷದಿಂದ ಇದ್ದು.
ಏ ಅಲ್ವೇ, ನನ್ಗೆ ಹೊಟ್ಟೆನು ಬಟ್ಟೆನು ಏನು ಕೇಳ್ದಂಗೆ ಏನು ಮಾಡಿದ್ದಂಗೆ ಹೊರಟ್ಬಿಟ್ರು. ನನ್ನ ಪೊಜಿತಿ ಏನು, ನನ್ನ ಕತೆ ಹೇಳಿ ಈಗ, ನನ್ ನಂದು ಪೊಜಿತಿ.
ಮಾಡ್ಕೊಂಡ್ ತಿನ್ನೋ ನಿನ್ ಪದ್ಧತಿ ಏನೂ ಇಲ್ಲ, ಮಾಡ್ಕೊಂಡ್ ತಿಂದಿರು. ನಾನು ನನ್ನ ಜೊತೆಗಾರೆಲ್ಲ ಹೋಗ್ತಾವ್ರು ದೇಶ ನೋಡಕ್ಕೆ, ನಾನು ಹೋಗಿ ದೇಶಗಳೆಲ್ಲ ನೋಡ್ಕೊಂಡ್ ಬರ್ತೀನಿ.
ಹಾ ಏನು ರಾತ್ರಿ ಹೊತ್ತು ಮನೆ ಕಾಣದಲ್ಲಿ ಕೂತ್ಕೊಳದಲ್ಲಿ ನಿನ್ಗೇನು ಬುದ್ಧಿದ್ದೈತೆ ಲೇ?
ಮನೆ ಕಡೆ ಕೂತ್ಕೊಳ್ಳೋದು ಬಸ್ಗಳಾಗೆ ಎಲ್ಲ ದೇಶ ನೋಡಕ್ ಹೋಗ್ತಾರೆ. ಪುಕ್ಸಟ್ಟೆ ಬಸ್ಗಳು ಬಿಡ್ತಾರೆ. ದೇವಸ್ಥಾನಗಳ್ದಾಗ ಎಲ್ಲೆಲ್ಲಿ ದೇವಸ್ಥಾನ ಸಿಗ್ತಾವ ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲೇ ಊಟ ತಿಂಡಿ ಮಾಡ್ತೀವಿ, ಅಲ್ಲೇ ಮನಿಕಂತೀವಿ. ಅವ್ರು ಬರುವಾಗ ನಾನು ಅವ್ರ ಜೊತೆಗ್ ಬರ್ತೀನಿ, ಹೋಗ್ಬಾ.
ಏ ಅಲ್ವೇ, ನೀನ್ ಯಾವತ್ತೋ ಬರೋ ತಕ ನನ್ನ ಹೊಟ್ಟೆ ಪಾಡಿನ ಗತಿ ಏನು ಹೇಳು?
ಯಾವತ್ಲ ಒಂದಿನ ಬರ್ತೀನಿ, ಅವ್ರು ಬರುವಾಗ್ಲೇ ನೀನ್ ದೇಶ ನೋಡ್ಕೊಂಡ್ ಬರ್ತೀನಿ, ನೀನ್ ಹೋಗ್ ಮನೆಗೆ.
ಏ ಲೇ ನನ್ನ ಮಾತು ಕೇಳಿ, ದೇಶ ನೋಡಕ್ ಹೋಗೋರು ಹೋಗಿ ಹೋಗ್ಲಿ ಬಾರೇ ಲೇ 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 ಬಾರಲೇ, ದೇಶ ನೋಡಕ್ ಹೋಗಿ ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ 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 ನಿಂತ್ಕೊಳ್ಳೆ.
ಇಲ್ಲ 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 ಇಲ್ಲ, ನಾನು ಹೋಗ್ಬೇಕು, ಹೋಗಪ್ಪ, ದೇಶ ನೋಡಕ್ ಬರ್ಬೇಕು ನಾನು. ಇಲ್ಲ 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 ಇಲ್ಲ, ನಾನು ಬರ್ತೀನಿ, ಹೋಗು ಹೋಗು, ದೇಶ ನೋಡ್ಕೊಂಡ್ ಬರ್ತೀನಿ, ಹೋಗ್.